ಮರಣವು ನಿಮ್ಮ ಕಾಲುಗಳಿಂದ ಪ್ರಾರಂಭವಾಗುತ್ತದೆ. ಈ ಮೂರು ವಸ್ತುಗಳನ್ನು ಇದೀಗಲೇ ತಿನ್ನಲು ಪ್ರಾರಂಭಿಸಿ. ನಮಸ್ಕಾರ ಸ್ನೇಹಿತರೆ, ನೀವೆಂದಾದರೂ ಮರಣವು ಕಾಲುಗಳಿಂದ ಪ್ರಾರಂಭವಾಗುತ್ತದೆ ಎಂಬ ಮಾತನ್ನು ಕೇಳಿದ್ದೀರಾ? ಮೊದಲ ಬಾರಿಗೆ ಕೇಳಿದಾಗ ಈ ಮಾತು ಸ್ವಲ್ಪ ವಿಚಿತ್ರವಾಗಿ ಕಾಣಬಹುದು. ಆದರೆ ಇದರಲ್ಲಿ ಆಳವಾಗಿ ಯೋಚಿಸಿದರೆ ಬಹಳ ದೊಡ್ಡ ಸತ್ಯವೂ ಅಡಗಿದೆ. ಜಪಾನ್ನಲ್ಲಿ ಒಂದು ಪ್ರಸಿದ್ಧ ಗಾದೆ ಇದೆ, "Death begins in the legs." ಮತ್ತು ಚೀನಾದಲ್ಲೂ ಸಹ ಇದೇ ರೀತಿಯಲ್ಲಿ ಹೇಳುತ್ತಾರೆ, "As people age, their legs age first." ನಮ್ಮ ಸ್ವಂತ ಭಾರತದಲ್ಲಿ, ವಿಶೇಷವಾಗಿ ಆಯುರ್ವೇದದಲ್ಲಿ ಈ ನಂಬಿಕೆ ಇದೆ. ವಯಸ್ಸು ಹೆಚ್ಚಾದಂತೆ ದೇಹದಲ್ಲಿ ವಾತದೋಷವು ಪ್ರಬಲವಾಗುತ್ತದೆ. ಇದೇ ಸಮಯದಲ್ಲಿ ದೇಹದಲ್ಲಿ ಶುಷ್ಕತೆ, ಅಕ್ಕಡತೆ ಮತ್ತು ಸ್ನಾಯುಗಳಲ್ಲಿ ಹಿಡಿತ ಹೆಚ್ಚಾಗುತ್ತದೆ. ಮತ್ತು ಇದೆಲ್ಲವೂ ಮೊದಲು ಪರಿಣಾಮ ಬೀರುತ್ತದೆ ನಮ್ಮ ಕಾಲುಗಳ ಮೇಲೆ. ಕಾಲುಗಳು ದುರ್ಬಲವಾಗಲು ಪ್ರಾರಂಭವಾದಂತೆ ಕೇವಲ ನಡೆಯುವುದು ಮತ್ತು ಸಂಚರಿಸುವುದರಲ್ಲಿ ತೊಂದರೆಯಾಗುವುದಲ್ಲದೆ ಜೀವನದ ಸಮತೋಲನವೂ ತೂಗುವಂತಾಗುತ್ತದೆ. ಈಗ ಯೋಚಿಸಿ, ನೀವು ಅರವತ್ತು ವಯಸ್ಸನ್ನು ದಾಟಿದ್ದರೆ ಅಥವಾ ನಿಮ್ಮ ಪೋಷಕರು ಈ ವಯಸ್ಸಿನ ವರ್ಗಕ್ಕೆ ಸೇರಿದ್ದರೆ ಮತ್ತು ರಾತ್ರಿ ಸಮಯದಲ್ಲಿ ಅಥವಾ ಸ್ವಲ್ಪ ಸಮಯ ನಡೆದ ನಂತರ ಅವರ ಕಾಲುಗಳಲ್ಲಿ ಅಕ್ಕಡತೆ, ಹಿಡಿತ ಅಥವಾ ಕ್ರ್ಯಾಂಪ್ಸ್ ಬರುತ್ತಿದ್ದರೆ, ಇದು ಯಾವುದೇ ಸಾಮಾನ್ಯ ದೌರ್ಬಲ್ಯದ ಸಂಕೇತವಲ್ಲದಿರಬಹುದು. ಬದಲಾಗಿ ಇದು ಒಂದು ಗಂಭೀರ ಎಚ್ಚರಿಕೆಯಾಗಿದೆ. ದೇಹದ ಆಂತರಿಕ ಅಸಮತೋಲನದ ಬಗ್ಗೆ ನಮಗೆ ಸಂಕೇತ ನೀಡುತ್ತದೆ. ಇಂದಿನ ಈ ವಿಡಿಯೋ ಇದೇ ವಿಷಯದ ಮೇಲೆ ಆಧಾರಿತವಾಗಿದೆ. ಹಿರಿಯರಲ್ಲಿ ಸ್ನಾಯು ಕ್ರ್ಯಾಂಪ್ಸ್ ಏಕೆ ಹೆಚ್ಚುತ್ತಿವೆ? ಇದರ ಚಿಕಿತ್ಸೆ ಸಾಧ್ಯವೇ? ಮತ್ತು ಯಾವ ಮೂರು ವಿಶೇಷ ಆಹಾರಗಳು ಸ್ನಾಯು ಕ್ರ್ಯಾಂಪ್ಸ್ನಿಂದ ರಾಹತಿ ನೀಡುವಲ್ಲಿ ಸಹಾಯ ಮಾಡಬಲ್ಲವು ಮತ್ತು ಕಾಲುಗಳನ್ನು ಮತ್ತೆ ಬಲಿಷ್ಠಗೊಳಿಸಬಲ್ಲವು? ಈ ಮಾಹಿತಿ ಪ್ರತಿಯೊಬ್ಬರಿಗೂ ಅತ್ಯಂತ ಮುಖ್ಯವಾಗಿದೆ. ಅವರು ತಮ್ಮ ಅಥವಾ ತಮ್ಮ ಪ್ರೀತಿಪಾತ್ರರ ಆರೋಗ್ಯದ ಬಗ್ಗೆ ಸಜಾಗರಾಗಿದ್ದಾರೆ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನು ಕೊನೆಯವರೆಗೂ ಗಮನದಿಂದ ನೋಡಿ, ಯಾಕೆಂದರೆ ನಾವು ಇಂದು ತಿಳಿದುಕೊಳ್ಳುವುದು ನಿಮಗೆ ಮಾತ್ರವಲ್ಲದೆ ನಿಮ್ಮ ಕುಟುಂಬಕ್ಕೂ ಜೀವನ ಬದಲಾಯಿಸುವಂತಹದ್ದಾಗಿರಬಹುದು. ಕಾಲುಗಳಲ್ಲಿ ಕ್ರ್ಯಾಂಪ್ಸ್ ಒಂದು ಗಂಭೀರ ಎಚ್ಚರಿಕೆ. ನೀವು ಯೋಚಿಸುತ್ತಿರಬಹುದು, ಕೇವಲ ಒಂದು ಸಾಮಾನ್ಯ ಕಾಲಿನ ಹಿಡಿತ ಮತ್ತು ಮರಣದ ನಡುವೆ ಏನು ಸಂಬಂಧವಿರಬಹುದು? ಆದರೆ ಗಮನಿಸಿ, ಕ್ರ್ಯಾಂಪ್ಸ್ ಯಾವುದೇ ನೇರ ಅಪಾಯವಲ್ಲ, ಆದರೆ ಇದು ನಿಮ್ಮ ದೇಹದಿಂದ ಒಂದು ಅಲಾರ್ಮ್ ಆಗಿದೆ. ಇದು ಒಂದು ಸಂಕೇತವಾಗಿದೆ, ದೇಹದ ಒಳಗೆ ಏನೋ ತೊಂದರೆ ನಡೆಯುತ್ತಿದೆ ಎಂದು. ಸಮಯಕ್ಕೆ ಸರಿಪಡಿಸದಿದ್ದರೆ ಇದು ಪ್ರಾಣಾಂತಕವೂ ಆಗಬಹುದು. ಬನ್ನಿ, ಇದಕ್ಕೆ ಉದಾಹರಣೆ ತೆಗೆದುಕೊಳ್ಳೋಣ. ಪ್ಯಾಡ್ ಅಂದರೆ ಪೆರಿಫೆರಲ್ ಆರ್ಟರಿ ಡಿಸೀಸ್. ಈ ರೋಗದಲ್ಲಿ ದೇಹದ ರಕ್ತನಾಳಗಳು ಸಂಕುಚಿತವಾಗುತ್ತವೆ ಮತ್ತು ಇದರಿಂದ ಕಾಲುಗಳಲ್ಲಿ ರಕ್ತ ಪ್ರವಾಹವು ಅಡಚಣೆಯಾಗುತ್ತದೆ. ಪರಿಣಾಮವಾಗಿ ಸ್ವಲ್ಪ ದೂರ ನಡೆದ ನಂತರವೇ ಕಾಲುಗಳಲ್ಲಿ ಕ್ರ್ಯಾಂಪ್ಸ್, ಭಾರಿತನ ಮತ್ತು ನೋವು ಅನುಭವವಾಗುತ್ತದೆ. ಸಂಶೋಧನೆಯ ಪ್ರಕಾರ ಪ್ಯಾಡ್ನಿಂದ ಬಳಲುತ್ತಿರುವ ಹದಿನೈದರಿಂದ ಮೂವತ್ತು ಶತಮಾನ ಜನರು ನಂತರ ಹಾರ್ಟ್ ಅಟ್ಯಾಕ್ ಅಥವಾ ಸ್ಟ್ರೋಕ್ನಂತಹ ರೋಗಗಳಿಂದ ಮರಣಕ್ಕೆ ತುತ್ತಾಗುತ್ತಾರೆ. ಆದ್ದರಿಂದ ಸ್ನೇಹಿತರೆ, ಲೆಗ್ ಕ್ರ್ಯಾಂಪ್ಸ್ ಅನ್ನು ಎಂದಿಗೂ ಹಗುರವಾಗಿ ತೆಗೆದುಕೊಳ್ಳಬೇಡಿ.
ಒಂದು ಸಂಶೋಧನೆ ಹೇಳುತ್ತದೆ, ಅರವತ್ತು ವರ್ಷಕ್ಕಿಂತ ಮೇಲ್ಪಟ್ಟ ಪ್ರತಿ ಮೂರು ಜನರಿಗೆ ನಿಯಮಿತವಾಗಿ LegCramps ಸಮಸ್ಯೆಯಿದೆ. ಇವುಗಳಲ್ಲಿ ಹೆಚ್ಚಿನ ಕೇಸುಗಳು ರಾತ್ರಿ ಸಮಯದಲ್ಲಿ ಸಂಭವಿಸುತ್ತವೆ. ಅವುಗಳನ್ನು ನಾಕ್ಟರ್ನಲ್ LegCramps ಎಂದು ಕರೆಯುತ್ತಾರೆ. ಕಲ್ಪಿಸಿಕೊಳ್ಳಿ, ನೀವು ಆಳವಾದ ನಿದ್ರೆಯಲ್ಲಿದ್ದೀರಿ ಮತ್ತು ಹಠಾತ್ತಾಗಿ ನಿಮ್ಮ ಕಾಲುಗಳ ಸ್ನಾಯುಗಳಲ್ಲಿ, ವಿಶೇಷವಾಗಿ ಕಾಫ್ ಸ್ನಾಯು ಅಥವಾ ಅಡಿಭಾಗದಲ್ಲಿ ಅತ್ಯಂತ ತೀವ್ರ ಹಿಡಿತ ಅಥವಾ ನೋವು ಸಂಭವಿಸಿ ನಿದ್ರೆ ತಪ್ಪುತ್ತದೆ. ಈ ನೋವು ಕೆಲವೊಂದು ಸಮಯ ಹತ್ತರಿಂದ ಹದಿನೈದು ನಿಮಿಷಗಳವರೆಗೂ ಉಳಿಯಬಹುದು. ಇದು ಯಾವುವೇ ವ್ಯಕ್ತಿಯ ನಿದ್ರೆ, ಆರೋಗ್ಯ ಮತ್ತು ಮಾನಸಿಕ ಶಾಂತಿ ಮೂರರ ಮೇಲೂ ಪರಿಣಾಮ ಬೀರುತ್ತದೆ. ಈಗ ಅತ್ಯಂತ ಮುಖ್ಯ ಪ್ರಶ್ನೆ, ಇದು ಏಕೆ ಸಂಭವಿಸುತ್ತದೆ? ಇದರ ಉತ್ತರ ನಮ್ಮ ದೇಹದ ಆಂತರಿಕ ಕ್ರಿಯಾ ಪ್ರಕ್ರಿಯೆಗಳಲ್ಲಿ ಅಡಗಿದೆ. ಮೊದಲ ಕಾರಣ ಖನಿಜಗಳ ಅಸಮತೋಲನ. ನಮ್ಮ ದೇಹದಲ್ಲಿ ಪೊಟ್ಯಾಷಿಯಂ, ಕ್ಯಾಲ್ಸಿಯಂ ಮತ್ತು ಮ್ಯಾಗ್ನೀಷಿಯಂನಂತಹ ಖನಿಜಗಳ ಸಮತೋಲನ ಅತ್ಯಂತ ಮುಖ್ಯ. ಇವುಗಳ ಕೊರತೆಯಾದರೆ ನರಗಳು ಮತ್ತು ಸ್ನಾಯುಗಳ ನಡುವಿನ ಸಂವಹನ ವ್ಯವಸ್ಥೆಯು ಗೊಂದಲಕ್ಕೀಡಾಗುತ್ತದೆ. ಇದರಿಂದ ಕ್ರ್ಯಾಂಪ್ಸ್ ಸಂಭಾವ್ಯತೆ ಹೆಚ್ಚಾಗುತ್ತದೆ. ಎರಡನೇ ಕಾರಣ ನಿಧಾನ ರಕ್ತ ಪ್ರವಾಹ. ವಯಸ್ಸು ಹೆಚ್ಚಾದಂತೆ ನಮ್ಮ ಧಮನಿಗಳು ಕಠಿಣವಾಗುತ್ತವೆ. ಇದರಿಂದ ರಕ್ತ ಪ್ರವಾಹವು ನಿಧಾನವಾಗುತ್ತದೆ ಮತ್ತು ಸ್ನಾಯುಗಳಿಗೆ ಅಗತ್ಯ ಪೋಷಣೆ ಮತ್ತು ಆಮ್ಲಜನಕ ತಲುಪುವುದಿಲ್ಲ. ಪರಿಣಾಮವಾಗಿ ಕಾಲುಗಳಲ್ಲಿ ಅಕ್ಕಡತೆ ಮತ್ತು ಹಿಡಿತ ಸಂಭವಿಸುತ್ತದೆ. ಮೂರನೇ ಕಾರಣ ನರ ಅಸಮರ್ಥತೆ. ಡಯಾಬಿಟೀಸ್ ಅಥವಾ ಬೇರೆ ಕಾರಣಗಳಿಂದ ನರವ್ಯವಸ್ಥೆಯು ದುರ್ಬಲವಾಗಬಹುದು. ಇದರಿಂದ ದೇಹದ ಸಂವೇದನಾಶೀಲತೆಯು ಪ್ರಭಾವಿತವಾಗುತ್ತದೆ ಮತ್ತು ಕ್ರ್ಯಾಂಪ್ಸ್ ಹೆಚ್ಚು ಸಾಮಾನ್ಯವಾಗುತ್ತವೆ. ನಾಲ್ಕನೇ ಕಾರಣ ಕೆಲವು ಔಷಧಿಗಳ ಪ್ರಭಾವ. ಡಯೂರಿಟಿಕ್ಸ್ ಅಂದರೆ ಮೂತ್ರ ತರುವ ಔಷಧಿಗಳು, ಕೊಲೆಸ್ಟ್ರಾಲ್ ಕಡಿಮೆ ಮಾಡುವ ಔಷಧಿಗಳು ಮತ್ತು ರಕ್ತದೊತ್ತಡ ನಿಯಂತ್ರಿಸುವ ಕೆಲವು ಔಷಧಿಗಳು ದೇಹದಲ್ಲಿ ಖನಿಜಗಳ ಕೊರತೆಯನ್ನು ಉಂಟುಮಾಡಿ ಕ್ರ್ಯಾಂಪ್ಸ್ಗೆ ಜನ್ಮ ನೀಡಬಲ್ಲವು. ಈಗ ನಮಗೆ ಇದರ ಕಾರಣಗಳ ತಿಳುವಳಿಕೆ ಇದ್ದರೆ ಬನ್ನಿ ಮುಂದುವರಿಯೋಣ ಪರಿಹಾರದ ಕಡೆ. ಮನೆಯಲ್ಲೇ ಮತ್ತು ಪರಿಣಾಮಕಾರಿ ಉಪಾಯಗಳು ನೀವು ಇದೀಗಲೇ ಪ್ರಾರಂಭಿಸಬಹುದು. ಈ ಸಮಸ್ಯೆಯನ್ನು ದೂರಗೊಳಿಸಲು ನಿಮಗೆ ಯಾವುದೇ ದೊಡ್ಡ ಮೆಡಿಕಲ್ ಸೆಟಪ್ ಅಗತ್ಯವಿಲ್ಲ. ಕೆಲವು ಸರಳ ಮನೆಯ ಉಪಾಯಗಳು ಮತ್ತು ಜೀವನಶೈಲಿಯಲ್ಲಿ ಸ್ವಲ್ಪ ಸ್ವಲ್ಪ ಬದಲಾವಣೆಗಳು ಈ ಸಮಸ್ಯೆಯನ್ನು ತುಂಬಾ ಹದ್ದುಗಟ್ಟಿಸಬಲ್ಲವು. ದೈನಿಕ ಹಲುಗು ವ್ಯಾಯಾಮ, ವಿಶೇಷವಾಗಿ ಲೆಗ್ ಸ್ಟ್ರೆಚಿಂಗ್ ವ್ಯಾಯಾಮಗಳು ದೇಹದ ನರಗಳನ್ನು ಸಕ್ರಿಯಗೊಳಿಸುತ್ತವೆ. ಬೆಚ್ಚಗಿನ ನೀರಿನಲ್ಲಿ ಕಾಲುಗಳನ್ನು ಮುಳುಗಿಸುವುದು ರಕ್ತಪ್ರವಾಹವನ್ನು ವೇಗಗೊಳಿಸುತ್ತದೆ ಮತ್ತು ಸ್ನಾಯುಗಳಿಗೆ ರಾಹತಿ ನೀಡುತ್ತದೆ. ಮಲಗುವ ಮುನ್ನ ಎಣ್ಣೆ ಮಸಾಜ್, ವಿಶೇಷವಾಗಿ ಸಾಸಿವೆ ಅಥವಾ ತೆಂಗಿನ ಎಣ್ಣೆಯಿಂದ ಮಸಾಜ್ ಮಾಡುವುದರಿಂದ ನರಗಳಿಗೆ ಆರಾಮ ಸಿಗುತ್ತದೆ. ಟಾಪ್ ಮೂರು ಆಹಾರಗಳು ನಿಮ್ಮ ಕಾಲುಗಳನ್ನು ಕಬ್ಬಿಣದಂತೆ ಬಲಿಷ್ಠಗೊಳಿಸಬಲ್ಲವು. ಈಗ ಮಾತನಾಡೋಣ ಆ ಮೂರು ಸೂಪರ್ ಆಹಾರಗಳ ಬಗ್ಗೆ. ನೀವು ಅವುಗಳನ್ನು ನಿಮ್ಮ ಆಹಾರದಲ್ಲಿ ಸೇರಿಸಿಕೊಂಡರೆ ಸ್ನಾಯು ಕ್ರ್ಯಾಂಪ್ಸ್ನಿಂದ ರಾಹತಿ ಸಿಗುವುದು ನಿಶ್ಚಿತ. ಒಂದು, ಬಾಳೆಹಣ್ಣು, ಬನಾನಾ, ಪೊಟ್ಯಾಷಿಯಂನ ಉತ್ತಮ ಮೂಲ. ಇದು ಸ್ನಾಯುಗಳ ಕಾರ್ಯಕ್ಷಮತೆಯನ್ನು ಉತ್ತಮಗೊಳಿಸುತ್ತದೆ ಮತ್ತು ಹಠಾತ್ತಾಗಿ ಸಂಭವಿಸುವ ಹಿಡಿತವನ್ನು ತಡೆಯುತ್ತದೆ. ಎರಡು, ಅಗಸೆ ಬೀಜಗಳು, flax seeds, omega three fatty acids ಮತ್ತು ಮ್ಯಾಗ್ನೀಷಿಯಂನಿಂದ ತುಂಬಿದೆ. ಇದು ಊತವನ್ನು ಕಡಿಮೆ ಮಾಡುತ್ತದೆ ಮತ್ತು ಸ್ನಾಯುಗಳಿಗೆ ಶಕ್ತಿ ನೀಡುತ್ತದೆ.
ಮೂರು, ಸೋಂಪು ಅಥವಾ ಸೋಂಪು ನೀರು. ಇದು ಕೇವಲ ಪಚನಕ್ಕೆ ಸಹಾಯ ಮಾಡುವುದಲ್ಲದೆ ಆಯುರ್ವೇದದ ಪ್ರಕಾರ ವಾತದೋಷವನ್ನು ನಿಯಂತ್ರಿಸುತ್ತದೆ. ಇದೇ ಕ್ರ್ಯಾಂಪ್ಸ್ನ ಪ್ರಮುಖ ಕಾರಣ. ನಿಮ್ಮ ಮನೆಯಲ್ಲಿ ಯಾರಾದರೂ ಹಿರಿಯರಿಗೆ ಅಥವಾ ನಿಮಗೆ ಸಾಮಾನ್ಯವಾಗಿ ಕಾಲುಗಳಲ್ಲಿ ಕ್ರ್ಯಾಂಪ್ಸ್ ಬರುತ್ತಿದ್ದರೆ, ವಿಶೇಷವಾಗಿ ರಾತ್ರಿ ಸಮಯದಲ್ಲಿ, ಅಂತಹರೇ ಮೊದಲು ಗಮನಹರಿಸಬೇಕು ಕೆಲವು ಅಭ್ಯಾಸಗಳ ಮೇಲೆ. ಹಲವು ಬಾರಿ ರೋಗವನ್ನು ಸರಿಪಡಿಸುವುದಕ್ಕಿಂತ ಸರಳವಾಗಿರುವುದು ದೈನಂದಿನ ಜೀವನ ಶೈಲಿಯಲ್ಲಿ ಸ್ವಲ್ಪ ಬದಲಾವಣೆ ತರುವುದು. ಮೊದಲ ಅಭ್ಯಾಸ, ಮಲಗುವ ಮುನ್ನ ಹಗುರ ಸ್ಟ್ರೆಚಿಂಗ್, ವಿಶೇಷವಾಗಿ ಪಿಂಡಲಿಗಳು ಮತ್ತು ತೊಡೆಯ ಹಿಂಭಾಗದ ಭಾಗ, ಕಾಫ್ ಮತ್ತು ಹ್ಯಾಮ್ಸ್ಟ್ರಿಂಗ್ ಸ್ನಾಯುಗಳು. ಸ್ಟ್ರೆಚಿಂಗ್ನಿಂದ ಸ್ನಾಯುಗಳಿಗೆ ಬಹಳ ರಾಹತಿ ಸಿಗುತ್ತದೆ. ನೀವು ಅವುಗಳನ್ನು ಸ್ಟ್ರೆಚ್ ಮಾಡಿದಾಗ ಈ ಸ್ನಾಯುಗಳು ಶಾಂತವಾಗುತ್ತವೆ, ಲಚಿಲವಾಗುತ್ತವೆ ಮತ್ತು ಹಠಾತ್ ಸಂಭವಿಸುವ ಹಿಡಿತದಿಂದ ರಕ್ಷಣೆಯಾಗುತ್ತದೆ. ನಂತರ ಮಾತು ಬರುತ್ತದೆ ಬೆಚ್ಚಗಿನ ಎಣ್ಣೆ ಮಸಾಜ್ನದ್ದು. ತಿಲಾ ಎಣ್ಣೆ, ಆಲಿವ್ ಎಣ್ಣೆ ಅಥವಾ ದೇಸಿ ತುಪ್ಪವನ್ನು ಸ್ವಲ್ಪ ಬೆಚ್ಚಗೆ ಮಾಡಿ ಮಸಾಜ್ನಲ್ಲಿ ಬಳಸಿದಾಗ ರಕ್ತ ಸಂಚಾರವನ್ನು ಹೆಚ್ಚಿಸುತ್ತವೆ. ರಕ್ತ ಪ್ರವಾಹ ಸುಧಾರಿಸುವುದು ಅಂದರೆ ಸ್ನಾಯುಗಳಿಗೆ ಅಗತ್ಯ ಪೋಷಣೆ ಮತ್ತು ಆಮ್ಲಜನಕವು ಉತ್ತಮವಾಗಿ ತಲುಪುತ್ತದೆ. ಇದರಿಂದ ಕಾಲುಗಳ ಅಕ್ಕಡತೆಯು ತುಂಬಾ ಕಡಿಮೆಯಾಗುತ್ತದೆ. ಮೂರನೇ ಅಭ್ಯಾಸ, ನಿರಂತರ ಕುಳಿತುಕೊಳ್ಳುವುದನ್ನು ತಪ್ಪಿಸುವುದು. ದಿನದಲ್ಲಿ ಹಲವು ಬಾರಿ ಸ್ವಲ್ಪ ಸ್ವಲ್ಪ ನಡೆಯುವುದು ಅತ್ಯಂತ ಮುಖ್ಯವಾಗಿದೆ. ನೀವು ಯೋಚಿಸಬಹುದು, ನಾವು ಎಲ್ಲಿಯೂ ಹೊರಗೆ ಹೋಗುವುದಿಲ್ಲ. ಆದರೆ ಅದರ ಅರ್ಥ ದೇಹವನ್ನು ಸ್ಥಿರಗೊಳಿಸುವುದಲ್ಲ. ಕೇವಲ ಪ್ರತಿ ಒಂದೂವರೆ ಗಂಟೆಗೆ ಎದ್ದು ಐದರಿಂದ ಹತ್ತು ನಿಮಿಷಗಳ ನಿಧಾನ ನಡಿಗೆ, ಮನೆಯಲ್ಲೇ ಆದರೂ ಸರಿ. ಈ ಸಣ್ಣ ಕ್ರಿಯೆ ನಿಮ್ಮ ಕಾಲುಗಳಲ್ಲಿ ರಕ್ತ ಪ್ರವಾಹವನ್ನು ಸಕ್ರಿಯವಾಗಿರಿಸುತ್ತದೆ. ಇದರಿಂದ ಸ್ನಾಯುಗಳು ತಾಜಾ ಆಗಿರುತ್ತವೆ ಮತ್ತು ಕ್ರ್ಯಾಂಪ್ಸ್ ಸಂಭಾವ್ಯತೆಯು ಬಹಳ ಕಡಿಮೆಯಾಗುತ್ತದೆ. ನಾಲ್ಕನೆಯ ಮಾತು ಹಲವು ಬಾರಿ ಜನರು ನಿರ್ಲಕ್ಷಿಸುತ್ತಾರೆ, ಸಾಕಷ್ಟು ನೀರು ಕುಡಿಯುವುದು. ನೀರಿನ ಕೊರತೆ ಅಂದರೆ ದೇಹದ ನಿರ್ಜಲೀಕರಣ, ಡಿಹೈಡ್ರೇಷನ್ ಸಹ ಸ್ನಾಯುಗಳಲ್ಲಿ ಹಿಡಿತದ ದೊಡ್ಡ ಕಾರಣವಾಗಿದೆ. ದಿನದಲ್ಲಿ ಸ್ವಲ್ಪ ಸ್ವಲ್ಪ ನೀರು ಕುಡಿಯುತ್ತಾ ಇರಿ. ನಿಮ್ಮ ದೇಹದ ಶಕ್ತಿಯನ್ನು ಕಾಪಾಡುವುದು ಮಾತ್ರವಲ್ಲದೆ ಸ್ನಾಯುಗಳ ಕಾರ್ಯಕ್ಷಮತೆಯನ್ನು ಉತ್ತಮಗೊಳಿಸುತ್ತದೆ. ಮತ್ತು ಐದನೇ ಅಂಶ, ಔಷಧಗಳ ಪರಿಶೀಲನೆ. ನೀವು ಅಥವಾ ನಿಮ್ಮ ಕುಟುಂಬದ ಹಿರಿಯರು ಹೈ ಬ್ಲಡ್ ಪ್ರೆಷರ್, ಕೊಲೆಸ್ಟ್ರಾಲ್ ಅಥವಾ ಮೂತ್ರ ತರುವ ಔಷಧಗಳನ್ನು ತೆಗೆದುಕೊಳ್ಳುತ್ತಿದ್ದರೆ ವೈದ್ಯರಿಂದ ಒಮ್ಮೆ ಕೇಳಿ. ಈ ಔಷಧಗಳ ಕಾರಣದಿಂದ ಸ್ನಾಯುಗಳಲ್ಲಿ ಕ್ರ್ಯಾಂಪ್ಸ್ ಸಂಭವಿಸುತ್ತಿದೆಯೇ? ಏಕೆಂದರೆ ಕೆಲವು ಔಷಧಗಳು ದೇಹದ ಖನಿಜಗಳನ್ನು ಅಸಮತೋಲನಗೊಳಿಸುತ್ತವೆ. ಇದರಿಂದ ಈ ಸಮಸ್ಯೆ ಉದ್ಭವಿಸುತ್ತದೆ. ಅದು ಹಾಗಿದ್ದರೆ ವೈದ್ಯರ ಸಲಹೆಯಿಂದ ಈ ಔಷಧಗಳನ್ನು ಬದಲಾಯಿಸಬಹುದು. ಗಮನಿಸಿ, ಕೆಲವು ಕೇಸುಗಳು ಅಂತಹವೂ ಇರಬಹುದು, ಅಲ್ಲಿ ಸ್ನಾಯುಗಳಲ್ಲಿ ನಿರಂತರ ಅಥವಾ ತೀವ್ರ ಕ್ರ್ಯಾಂಪ್ಸ್ ಯಾವುದೋ ಆಳವಾದ ರೋಗದ ಸಂಕೇತವಾಗಿರಬಹುದು. ಉದಾಹರಣೆಗೆ ನರಹಾನಿ ಅಥವಾ ರಕ್ತ ಸಂಚಾರ ಸಂಬಂಧಿತ ಅಸ್ವಸ್ಥತೆ. ಅಂತಹ ಸಂದರ್ಭದಲ್ಲಿ ತಡಮಾಡದೆ ವೈದ್ಯರಿಂದ ವೈದ್ಯಕೀಯ ಪರೀಕ್ಷೆ ಮಾಡಿಸುವುದು ಅನಿವಾರ್ಯವಾಗುತ್ತದೆ.
ದೇಹವು ಬಾರಿ ಬಾರಿ ಸಂಕೇತ ನೀಡಿದಾಗ ನಾವು ಅದನ್ನು ನಿರ್ಲಕ್ಷಿಸಬಾರದು. ಈಗ ಬನ್ನಿ ಮಾತನಾಡೋಣ ಇಂದಿನ ಈ ವಿಡಿಯೋದ ಅತ್ಯಂತ ಮುಖ್ಯ ಮತ್ತು ಹೀರೋ ವಿಭಾಗದ ಬಗ್ಗೆ. ಅಂತಹ ಮೂರು ವಿಶೇಷ ಆಹಾರಗಳು ಸೀನಿಯರ್ ಸಿಟಿಸನ್ಗಳ LegCramps ಅನ್ನು ಕಡಿಮೆ ಮಾಡುವುದಷ್ಟೇ ಅಲ್ಲದೆ ಅವರ ಕಾಲುಗಳನ್ನು ಮತ್ತೆ ಶಕ್ತಿಶಾಲಿಯಾಗಿ ಮಾಡುತ್ತವೆ. ಇವುಗಳಲ್ಲಿ ಮೊದಲನೆಯದು ಬಾಳೆಹಣ್ಣು ಮತ್ತು ನೆನೆಸಿದ ಮುನಕ್ಕ. ಬಾಳೆಹಣ್ಣು ಪೊಟ್ಯಾಷಿಯಂನಿಂದ ತುಂಬಿದ ಫಲವಾಗಿದೆ ಮತ್ತು ಈ ಖನಿಜ ಸ್ನಾಯುಗಳ ಹಿಡಿತವನ್ನು ಕಡಿಮೆ ಮಾಡುವಲ್ಲಿ ಬಹಳ ಸಹಾಯಕವಾಗಿದೆ. ಮತ್ತು ಮುನಕ್ಕ, ಅದರಲ್ಲಿ ಮ್ಯಾಗ್ನೀಷಿಯಂ ಮತ್ತು ಕಬ್ಬಿಣವು ಸಮೃದ್ಧವಾಗಿದೆ. ಈ ಎರಡು ತತ್ವಗಳು ಸ್ನಾಯುಗಳನ್ನು ವಿಶ್ರಾಂತಿ ನೀಡುವಲ್ಲಿ ಮತ್ತು ರಕ್ತ ಪ್ರವಾಹವನ್ನು ಉತ್ತಮಗೊಳಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತವೆ. ಇದನ್ನು ಹೇಗೆ ಸೇವಿಸುವುದು? ಪ್ರತಿ ಬೆಳಗ್ಗೆ ಎದ್ದ ನಂತರ ಒಂದು ಬಾಳೆಹಣ್ಣು ಮತ್ತು ನಾಲ್ಕರಿಂದ ಐದು ಮುನಕ್ಕಾ ಬೀಜಗಳನ್ನು ತೆಗೆದು ತಿನ್ನಿ. ಈ ಸಂಯೋಜನೆ ಡಯಾಬಿಟಿಕ್ ರೋಗಿಗಳಿಗೆ ಸಾಮಾನ್ಯವಾಗಿ ಸುರಕ್ಷಿತವಾಗಿದೆ. ಆದರೂ ನಿಮಗೆ ಸಕ್ಕರೆ ಸಮಸ್ಯೆ ಇದ್ದರೆ ಈ ಉಪಾಯವನ್ನು ಅಳವಡಿಸಿಕೊಳ್ಳುವ ಮುನ್ನ ನಿಮ್ಮ ವೈದ್ಯರಿಂದ ಸಲಹೆ ಪಡೆಯಿರಿ, ಏಕೆಂದರೆ ಕೆಲವು ವ್ಯಕ್ತಿಗಳಲ್ಲಿ ಮುನಕ್ಕಾ ಸಕ್ಕರೆ ಮಟ್ಟವನ್ನು ಹೆಚ್ಚಿಸಬಹುದು. ಎರಡನೇ ಅತ್ಯಂತ ಶಕ್ತಿಶಾಲಿ ಆಹಾರ ತಿಲ, ಅಂದರೆ SesameSeeds. ತಿಲ ಕಾಣುವಿಕೆಗೆ ಸಣ್ಣದೇ ಸರಿ, ಆದರೆ ಶಕ್ತಿಯಲ್ಲಿ ಇದು ಯಾವುದೇ ಔಷಧಕ್ಕಿಂತ ಕಡಿಮೆಯಲ್ಲ. ಇದರಲ್ಲಿ ಸ್ವಾಭಾವಿಕವಾಗಿ ಕ್ಯಾಲ್ಸಿಯಂ ಮತ್ತು ಮೆಗ್ನೀಷಿಯಂ ಎರಡೂ ಇದ್ದು ಸ್ನಾಯುಗಳಿಗೆ ಶಕ್ತಿ ನೀಡುವಲ್ಲಿ ಮತ್ತು ಕ್ರ್ಯಾಂಪ್ಸ್ನಿಂದ ರಾಹತಿ ನೀಡುವಲ್ಲಿ ಉಪಯುಕ್ತವಾಗಿದೆ. ನೀವು ಇದನ್ನು ಹಲವು ರೀತಿಯಲ್ಲಿ ಬಳಸಬಹುದು. ಒಂದರಿಂದ ಎರಡು ಚಮಚ ತಿಲವನ್ನು ಸ್ವಲ್ಪ ಫ್ರೈ ಮಾಡಿ ಹಾಲಿನಲ್ಲಿ ಹಾಕಿ ಇದರ ಚಟ್ನಿ ಮಾಡಿ ಅಥವಾ ರೊಟ್ಟಿಯ ಹಿಟ್ಟಿನಲ್ಲಿ ಬೆರೆಸಿ ತಿನ್ನಿ. ಆಯುರ್ವೇದದ ಪ್ರಕಾರ ತಿಲ ವಾತದೋಷವನ್ನು ಸಮತೋಲನಗೊಳಿಸುತ್ತದೆ ಮತ್ತು ಕೀಲುಗಳು ಮತ್ತು ಸ್ನಾಯುಗಳನ್ನು ಬಲಿಷ್ಠಗೊಳಿಸುತ್ತದೆ. ಇದರ ತಾಸೀರ್ ಬಿಸಿಯಾಗಿದೆ, ಹಾಗಾಗಿ ಇದನ್ನು ವಿಶೇಷವಾಗಿ ಚಳಿಗಾಲದಲ್ಲಿ ತೆಗೆದುಕೊಳ್ಳುವುದು ಹೆಚ್ಚು ಲಾಭದಾಯಕವಾಗಿದೆ. ಬೇಸಿಗೆಯಲ್ಲಿ ಇದರ ಸೇವನೆಯನ್ನು ಕಡಿಮೆ ಪ್ರಮಾಣದಲ್ಲಿ ಅಥವಾ ವೈದ್ಯರ ಸಲಹೆಯಿಂದ ಮಾಡಿ. ಮತ್ತು ಈಗ ಬನ್ನಿ ಮೂರನೇ ಅದ್ಭುತ ಉಪಾಯದ ಬಗ್ಗೆ, ಅರಿಶಿನ ಹಾಲು. ಇದನ್ನು ಈಗ GoldenMilk ಎಂದು ಕರೆಯುತ್ತಾರೆ. ಇದು ಕೇವಲ ಒಂದು ಮನೆಯ ನುಸ್ಖ ಅಲ್ಲ, ಬದಲಾಗಿ ಸಂಪೂರ್ಣ ಔಷಧೀಯ ಪಾನೀಯವಾಗಿದೆ. ಅರಿಶಿನದಲ್ಲಿ ಸ್ವಾಭಾವಿಕವಾಗಿ ಆಂಟಿ ಇನ್ಫ್ಲಮೇಟರಿ ಗುಣಗಳಿವೆ. ಅವು ದೇಹದಲ್ಲಿ ಯಾವುದೇ ರೀತಿಯ ಊತ, ನೋವು ಅಥವಾ ಹಿಡಿತವನ್ನು ಕಡಿಮೆ ಮಾಡುತ್ತವೆ. ಇದನ್ನು ಬಿಸಿ ಹಾಲಿನಲ್ಲಿ ಬೆರೆಸಿ ಸ್ವಲ್ಪ ಕರಿಯಮೆಣಸು ಸಹಿತ ಕುಡಿದಾಗ ಇದು ದೇಹಕ್ಕೆ ಆರಾಮ ನೀಡುವುದಷ್ಟೇ ಅಲ್ಲದೆ ಸ್ನಾಯುಗಳ ದುರಾಸ್ಥಿ ಮತ್ತು ಬಲವನ್ನು ಹೆಚ್ಚಿಸುವಲ್ಲಿ ಸಹಾಯ ಮಾಡುತ್ತದೆ. ರಾತ್ರಿ ಮಲಗುವ ಮುನ್ನ ನೀವು ಈ ಪಾನೀಯವನ್ನು ಕುಡಿದರೆ ಇದು ನಿಮ್ಮ ನಿದ್ರೆಯನ್ನು ಉತ್ತಮಗೊಳಿಸುತ್ತದೆ. ಮತ್ತು ನಾವೆಲ್ಲರೂ ತಿಳಿದ ಹಾಗೆ ಉತ್ತಮ ನಿದ್ರೆ ಸ್ನಾಯುಗಳನ್ನು ಹೇರೋಲವಾಗಿರಿಸುವಲ್ಲಿ ಎಷ್ಟು ಮುಖ್ಯವಾಗಿದೆ. ಹಾಗಾದರೆ ಸ್ನೇಹಿತರೆ, ಈ ಮೂರು ಆಹಾರಗಳನ್ನು ನಿಮ್ಮ ಅಥವಾ ನಿಮ್ಮ ಹಿರಿಯರ ದೈನಂದಿನ ಆಹಾರದಲ್ಲಿ ಸೇರಿಸಿಕೊಳ್ಳಿ. ವ್ಯತ್ಯಾಸವು ನಿಮಗೆ ಕೆಲವೇ ದಿನಗಳಲ್ಲಿ ಅನುಭವವಾಗಲು ಪ್ರಾರಂಭವಾಗುತ್ತದೆ. ಮತ್ತು ಅತ್ಯಂತ ಮುಖ್ಯ ಮಾತು, ಮುಂದಿನ ಬಾರಿ ನಿಮ್ಮ ಅಥವಾ ನಿಮ್ಮ ಯಾವುದೇ ಸಂಬಂಧಿಯ ಕಾಲುಗಳಲ್ಲಿ ಹಠಾತ್ತಾಗಿ ಕ್ರ್ಯಾಂಪ್ ಬಂದರೆ ಅದನ್ನು ಕೇವಲ ನೋವು ಎಂದು ನಿರ್ಲಕ್ಷಿಸಬೇಡಿ. ಇದು ಒಂದು ಸಂಕೇತವಾಗಿದೆ. ದೇಹಕ್ಕೆ ಏನೋ ಬೇಕು, ಅದು ನೀರು ಬಯಸುತ್ತಿದೆ, ಪೋಷಣೆ ಬಯಸುತ್ತಿದೆ, ಹಲ್ಚಲ್ ಬಯಸುತ್ತಿದೆ. ಮೆಂತ್ಯ ಬೀಜ ಮತ್ತು ಬೆಲ್ಲದ ಸೇವನೆ.
ಮೆಂತ್ಯ ಬೀಜ, ಫೆನ್ಯುಗ್ರೀಕ್ ಸೀಡ್ಸ್ ಮತ್ತು ಬೆಲ್ಲ ಎರಡೂ ಆಯುರ್ವೇದದಲ್ಲಿ ವಾತದೋಷವನ್ನು ಸಮತೋಲಗೊಳಿಸುವವುಗಳೆಂದು ಪರಿಗಣಿಸಲಾಗಿದೆ. ವಿಶೇಷವಾಗಿ ಮೆಂತ್ಯದಲ್ಲಿ ಆಂಟಿ ಇನ್ಫ್ಲಮೇಟರಿ ಮತ್ತು ನೋವು ನಿವಾರಕ ಗುಣಗಳು ಕಂಡುಬರುತ್ತವೆ. ಅವು ಕೀಲುಗಳು ಮತ್ತು ಸ್ನಾಯುಗಳ ನೋವನ್ನು ಕಡಿಮೆ ಮಾಡುವಲ್ಲಿ ಸಹಾಯ ಮಾಡುತ್ತವೆ. ಇದನ್ನು ಹೇಗೆ ಬಳಸುವುದು? ರಾತ್ರಿ ಒಂದು ಚಮಚ ಮೆಂತ್ಯ ಬೀಜವನ್ನು ನೀರಿನಲ್ಲಿ ನೆನೆಸಿ ಮತ್ತು ಬೆಳಗ್ಗೆ ಎದ್ದು ಅದನ್ನು ಅಗಿಯುತ್ತಾ ತಿನ್ನಿ. ಸಹಿತ ನೀವು ಬೆಲ್ಲದ ಸಣ್ಣ ತುಂಡನ್ನು ಸಹ ತಿನ್ನಬಹುದು. ಈ ಸಂಯೋಜನೆ ಕೇವಲ ಪಚನವನ್ನು ಸುಧಾರಿಸುವುದಲ್ಲದೆ ರಕ್ತದಲ್ಲಿ ಪೋಷಕ ತತ್ವಗಳ ಹೀರಿಕೊಳ್ಳುವಿಕೆಯನ್ನು ಹೆಚ್ಚಿಸುತ್ತದೆ. ಇದರಿಂದ ಸ್ನಾಯುಗಳಿಗೆ ಹೆಚ್ಚು ಪೋಷಣೆ ಸಿಗುತ್ತದೆ ಮತ್ತು ಹಿಡಿತದ ಸಮಸ್ಯೆ ಕಡಿಮೆಯಾಗುತ್ತದೆ. ಅಶ್ವಗಂಧದ ಸೇವನೆ. ಅಶ್ವಗಂಧವನ್ನು ಆಯುರ್ವೇದದಲ್ಲಿ ರಸಾಯನ ಎಂದು ಪರಿಗಣಿಸಲಾಗಿದೆ. ಅಂದ್ರೆ ದೇಹವನ್ನು ಆಳವಾಗಿ ಪುಷ್ಟಗೊಳಿಸುವ ತತ್ವವು ಸಮತೋಲನ ತರುತ್ತದೆ ಮತ್ತು ವಯಸ್ಸಿನ ಆಯಾಸವನ್ನು ದೂರಗೊಳಿಸುತ್ತದೆ. ಹಿರಿಯರಿಗೆ ಅಶ್ವಗಂಧವು ಒಂದು ವರದಾನವಾಗಿದೆ. ಇದು ದೇಹದಲ್ಲಿ ಕಾರ್ಟಿಸಾಲ್, ಒತ್ತಡ ಹಾರ್ಮೋನ್ ಅನ್ನು ಕಡಿಮೆ ಮಾಡುತ್ತದೆ. ಇದರಿಂದ ಸ್ನಾಯುಗಳ ಚೇತರಿಕೆ ವೇಗವಾಗುತ್ತದೆ ಮತ್ತು ದೌರ್ಬಲ್ಯವು ನಿಧಾನವಾಗಿ ಕಡಿಮೆಯಾಗಲು ಪ್ರಾರಂಭವಾಗುತ್ತದೆ. ನೀವು ಅಶ್ವಗಂಧ ಚೂರ್ಣವನ್ನು ಬಿಸಿ ಹಾಲಿನಲ್ಲಿ ಬೆರೆಸಿ ರಾತ್ರಿ ಮಲಗುವ ಮುನ್ನ ತೆಗೆದುಕೊಳ್ಳಿ. ಇದರ ನಿಯಮಿತ ಸೇವನೆ ಕ್ರ್ಯಾಂಪ್ಸ್ ಅನ್ನು ಕಡಿಮೆ ಮಾಡುವುದಲ್ಲದೆ ನಿದ್ರೆಯ ಗುಣಮಟ್ಟ, ಮೂಳೆಗಳ ಶಕ್ತಿ ಮತ್ತು ಮಾನಸಿಕ ಶಾಂತಿಯನ್ನು ಹೆಚ್ಚಿಸುತ್ತದೆ. ವಿಟಮಿನ್ ಡಿ ಮತ್ತು ಸೂರ್ಯಸ್ನಾನ. ಇಂದಿನ ಕಾಲದಲ್ಲಿ ವಿಶೇಷವಾಗಿ ನಗರಗಳಲ್ಲಿ ವಾಸಿಸುವ ಜನರಲ್ಲಿ ವಿಟಮಿನ್ ಡಿ ಕೊರತೆ ಸಾಮಾನ್ಯವಾಗಿದೆ. ಈ ಕೊರತೆ ಸ್ನಾಯುಗಳ ದೌರ್ಬಲ್ಯ, ಮೂಳೆಗಳ ತೊಂದರೆ ಮತ್ತು ಬಾರಿ ಬಾರಿ ಹಿಡಿತದ ದೊಡ್ಡ ಕಾರಣವಾಗುತ್ತದೆ. ವಿಟಮಿನ್ ಡಿ ಕ್ಯಾಲ್ಸಿಯಂ ಅನ್ನು ದೇಹದಲ್ಲಿ ಹೀರಿಕೊಳ್ಳುವಲ್ಲಿ ಸಹಾಯ ಮಾಡುತ್ತದೆ ಮತ್ತು ಸ್ನಾಯುಗಳಿಗೆ ಶಕ್ತಿ ನೀಡುತ್ತದೆ. ಇದರ ಅತ್ಯಂತ ಸರಳ ಮತ್ತು ಸ್ವಾಭಾವಿಕ ಉಪಾಯ ಸೂರ್ಯಸ್ನಾನ. ಪ್ರತಿದಿನ ಬೆಳಗ್ಗೆ ಏಳರಿಂದ ಒಂಬತ್ತರ ನಡುವೆ ಹದಿನೈದರಿಂದ ಇಪ್ಪತ್ತು ನಿಮಿಷಗಳವರೆಗೆ ಸೂರ್ಯನ ಹಗುರ ಕಿರಣಗಳಲ್ಲಿ ಕುಳಿತುಕೊಳ್ಳುವುದು ಅಥವಾ ನಡೆಯುವುದು ವಿಟಮಿನ್ ಡಿಯನ್ನು ಸ್ವಾಭಾವಿಕವಾಗಿ ದೇಹದಲ್ಲಿ ಹೆಚ್ಚಿಸಬಹುದು. ನೀವು ಅಥವಾ ನಿಮ್ಮ ಸಂಬಂಧಿಗಳು ಸೂರ್ಯನ ಬೆಳಕಿನಿಂದ ದೂರವಿದ್ದರೆ ವೈದ್ಯರ ಸಲಹೆ ಪಡೆದು ವಿಟಮಿನ್ ಡಿ ಸಪ್ಲಿಮೆಂಟ್ ಅನ್ನು ಸಹ ಪ್ರಾರಂಭಿಸಬಹುದು. ಆದರೆ ನೆನಪಿಡಿ, ಸ್ವಾಭಾವಿಕ ವಿಧಾನವು ಯಾವಾಗಲೂ ಹೆಚ್ಚು ಪರಿಣಾಮಕಾರಿ ಮತ್ತು ಸುರಕ್ಷಿತವಾಗಿದೆ. ಈ ಉಪಾಯಗಳನ್ನು ಮೊದಲು ಹೇಳಿದ ಮೂರು ಆಹಾರಗಳೊಂದಿಗೆ ಸಂಯೋಜಿಸಿ ಅಳವಡಿಸಿಕೊಂಡರೆ LegCramps ಸಮಸ್ಯೆಯನ್ನು ಮೂಲದಿಂದ ನಾಶಪಡಿಸುವುದು ಸಾಧ್ಯವಲ್ಲದೆ ದೇಹದ ಸಂಪೂರ್ಣ ಸ್ನಾಯು ಆರೋಗ್ಯವನ್ನು ಪುನರುಜ್ಜೀವನಗೊಳಿಸಬಹುದು. ಆದ್ದರಿಂದ ಸ್ನೇಹಿತರೆ, ಇದೀಗಲೇ ಈ ಅದ್ಭುತ ಉಪಾಯಗಳನ್ನು ನಿಮ್ಮ ಜೀವನದಲ್ಲಿ ಸೇರಿಸಿಕೊಳ್ಳಿ ಮತ್ತು ವ್ಯತ್ಯಾಸವನ್ನು ಅನುಭವಿಸಿ. ಈ ಮಾಹಿತಿ ನಿಮಗೆ ಲಾಭದಾಯಕವೆನಿಸಿದರೆ ಈ ವಿಡಿಯೋವನ್ನು ನಿಶ್ಚಯವಾಗಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ ಮತ್ತು ಕಮೆಂಟ್ ಮಾಡಿ ನಿಮಗೆ ಅತ್ಯಂತ ಉಪಯುಕ್ತ ಟಿಪ್ಸ್ ಯಾವುದು ಎಂದು ಹೇಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಅಮೂಲ್ಯ ವಿಷಯದೊಂದಿಗೆ ಭೇಟಿಯಾಗೋಣ. ಅಲ್ಲಿಯವರೆಗೆ ಆರೋಗ್ಯವಾಗಿರಿ, ನಗುತ್ತಾ ಇರಿ ಮತ್ತು ನಿಮ್ಮವರನ್ನು ಕಾಳಜಿ ವಹಿಸಿ.